ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದೊಡೇನಾಗುವುದಯ್ಯ. ಚಂದ್ರನು ಗಂಗೆಯ ತಡೆಯಲ್ಲಿದ್ದರೂ ಕಲಂಕ ಬಿಡದಾಯಿತ್ತೆ. ಅದು ಕಾರಣ ಮನವನು ವಯಸ್ಸದವನೇ ಮನೆಯ ಘಾತವ ಮಾಡದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸಾಂಬಜೈ ನಮಃ ಪಾರ್ವತೀಪತೆ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗಜ್ಜನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಯಾಪಲದಿನ್ನಿ ಗ್ರಾಮದಲ್ಲಿ ಅವಧೂತ ಸುಕುನ್ಯಪ್ಪನ ಜಾತ್ರಾ ಮಹೋತ್ಸವ ಅಂಗವಾಗಿ ಆಗಮಿಸಿದಂಥ ನಮ್ಮವರೇ ಆದ ಉಭಯ ಪಟ್ಟಾಧ್ಯಕ್ಷರ ಶರಣೆಂದು ಊರು ಯಾವತ್ತು ಮಹಾಜನಗಳೇ ಮಾತೆಯರೇ, ವಿಶೇಷವಾಗಿ ನಮ್ಮ ಶಾಸ್ತ್ರಿಗಳು ಏನಪ್ಪ ಏನ ಹೆಸರು ಮಗ ಆಗಮಿಸಿ ಯಾವತ್ತು ಮಹಾಜನಗಳೇ ಮಾತೆಯರೇ. ಪ್ರತಿ ವರ್ಷ ಈ ವರ್ಷ ಕೂಡ ಅಪ್ಪನ ಜಾತ್ರೆ ಚೆನ್ನಾಗಿ ಮಾಡಕತ್ತೀರಿ ನೀವೆಲ್ಲ. ಅದಕ್ಕೆ ಅವಧೂತ ಅಂದ್ರೆ ಶಿವನಿಂದ ದೇವರು ತಂದ ಸಂದೇಶ ಜಗತ್ತಿನ ಹಚ್ಚತಕ್ಕಂಥ ಕೆಲಸ ಮಾಡ್ತಕ್ಕಂಥ ಅವಧೂತರು, ಅದನ್ನ ಇಂಗ್ಲೀಷ್ ಪ್ರಾಫೆಟ್ ಅಂತಾರೆ. ಅದಕ್ಕೆ ಅಂಥ ದೃಷ್ಟಿಯಿಂದ ಯಾಪಂದಿನ ಪ್ರತಿ ವರ್ಷವೂ ಕೂಡ ಅಪ್ಪನ ಜಾತ್ರೆ ಭಾಳ ಚೆನ್ನಾಗಿ ನೀವು ಕೆಲಸ ಮಾಡ್ತಿದ್ದೀರಿ. ಅದಕ್ಕೆ ಅದೇ ಸೂಚಕವಾಗಿ ಸುಮ್ಮನೆ ಜಾತ್ರೆ ಊಟ ಮಾಡಿ ಹೋಗಬೇಡ ಅನ್ನೋ ಉದ್ದೇಶದಿಂದ ಮದುವೆ ಕಾರ್ಯಕ್ರಮ ಮಾಡ್ತೀರಿ, ಒಳ್ಳೆ ಕಾರ್ಯಕ್ರಮ ಮಾಡ್ತೀರಿ, ಪ್ರಸಾದ ನೀವೆಲ್ಲ ಕೊಡ್ತಾ ಇದ್ದೀರಿ. ಅದಕ್ಕೆ ಈ ಮದುವೆ ಅಂತಂದ್ರೆ ಜೀವನದೊಳಗೆ ಮುಖ್ಯವಾದ ಘಟ್ಟ ಇದು. ಮದುವೆ ಆದ ಮನುಷ್ಯನ ಮನಸ್ಸು ಸ್ಥಗಿತ ಆಗ್ಬಿಡ್ತದೆ. ಮದುವೆಗೆ ಮುಂಚಿತವಾಗಿ ಗಾಳಿಗೆ ದೀಪ ಇದ್ದಾಗ ಇರ್ತದೆ ಮನುಷ್ಯನ ಮನಸ್ಸು. ಗಾಳಿಗೆ ದೀಪ ಮನುಷ್ಯ ಆದ ಮ್ಯಾಗ ಮುಗುದಣೆ ಹಾಕಿದಾಗ ದನಕ್ಕೆ ಓಡಾಡು ಹೋರಿಗೆ ಮುಗುದಣೆ ಹಾಕಿದ್ರೆ ನಿಮ್ಮ ಕಂಟ್ರೋಲ್ ಬರ್ತದೆ. ಹಾಗೆ ಹೆಂಡತಿ ಅನ್ನೋಕ್ಕಿಂತ ಗಂಡ ಮಾಡಿಬಿಟ್ರೆ ಆ ಗಂಡ ಗಪ್ ಚಿಪ್ ಸುಮ್ಮನೆ ಇರ್ತಾನೆ ಅವ. ಅದಕ್ಕಂತ ದೃಷ್ಟಿಯಿಂದ ಸಂತೋಷವಾಗಿ ಬರೀ ಮ- ಜಾತ್ರೆ ಮಾಡೋಕ್ಕಿಂತ ಒಳ್ಳೆ ಕಾರ್ಯಕ್ರಮ ಮಾಡುವ ಉದ್ದೇಶದಿಂದ ಜಾತ್ರೆ ನೀವು ಮಾಡ್ತಾ ಇದ್ದೀರಿ. ಅದಕ್ಕೆ ಈಗಾಗಲೇ ನಮ್ಮ ದೇವ್ರು ಭಾಳ ಚೆನ್ನಾಗಿ ಹೇಳಿದ್ರಲ್ಲ, ಜೀವನದೊಳಗೆ ಗಂಡ ಹೆಂಡತಿ ಹೇಗಿರ್ಬೇಕಂದ್ರೆ ಮಧುವಾಗಿರ್ಬೇಕು. ಮಧು ಅಂತ ಜೇನುತುಪ್ಪ. ಕಬೀರ್ದಾಸ ನೇಯ್ತಿದ್ದ, ನೇಯ್ಗೆ ಕೆಲಸ ಮಾಡ್ತಾ ಇದ್ದ. ಅವ ಹೋಗಿ ಕಾಲಕ್ಕೆ ಒಂದಿಬ್ಬರು ಹುಡುಗರು ಬಂದರು. ಮದುವೆ ಆಗೋದು ಒಳ್ಳೇದು, ಹಾಗೆ ಹಂಗೆ ಇರೋದು ಒಳ್ಳೇದು ಅಂತ ವಿಚಾರ ಮಾಡಿ ಹುಡುಗರು. ಏ ಮದುವೆ ಆಗ್ತದ, ಮದುವೆ ಆಗುತ್ತೆ ಒಬ್ಬ ಬಂದ, ಹೆಂಗಿನ ಆಧಾರ ಅಂತ ಒಬ್ಬ ಬಂದ. ಇಬ್ರು ಉದ್ದಾಡ್ಕೊಂತ ಹೋದ್ರೆ ಕಬೀರ್ದಾಸ್ ಕ್ಯಾಟ್ ಬಿಸಿಲಾಗ ನೇಗಿ ಹಾಕಿದ್ದ, ಮಗ್ಗ ಹಾಕಿದ್ದವ ಬಿಸಿಲಾಗ ಏಪ್ರಿಲ್ ಮೇ ತಿಂಗಳು ಬಿಸಿ ಹೊರಗೆ ಹಾಕಿದ್ದವ, ನೇಯಕತ್ತಿದ್ದ. ಇವ್ರ ಮನಸ್ಸನ್ನ ಅರ್ಥ ಮಾಡ್ಕೊಂಡ ಕಬೀರ್ದಾಸ. ಏನ್ ಮಾಡ್ಕೊಂಡ, ಇವ್ರಿಬ್ರು ಮನಸ್ಸು ಹೇಗೆ ಅರ್ಥ ಮಾಡ್ಕೊಂಡ. ಅವಾಗ ಹೆಂಡತಿಗೆ ಹೇಳ್ದ, ಏನ್ ಎಳೆ ಎಳೆ ಹರಿದ ಕೆಲಸ ಚಿಮಣ ಹಚ್ಕೊ ಅಂದ. ಅದು ಸೂರ್ಯಪ್ರಕಾಶ ಚಿಮಣ ಕೆಲಸ ಆಗತ್ತ ಬಿಸಿಲಾಗ. ಅಲ್ಲಿ ಏಪ್ರಿಲ್ ಮೇ ತಿಂಗಳದಾಗ ಬಿಸಿಲು ಎತ್ತಿರ್ತದಲ್ಲ, ಕ್ಯಾಟ್ ಬಿಸಿಲಾಗ ಕುಂತಾನೆ ಅವ ಕುಂತಾಗ ಚಿಮಣ ಹಚ್ಕೊ ಮಾರ ಎಳೆ ಹರಿತಂತವ. ಹಿಂದೆ ಏನು ವಿಚಾರ ಮಾಡ್ಲಿಕ್ಕೆ ಚಿಮಣ ತಂದು ಕೊಟ್ಟಂತ. ಹಾಗೆ ಹೆಂಡತಿ ಗಂಡನ ಮಾತು ಕೇಳಿದ್ರೆ ಚಂದ ಇರುತ್ತೆ ಸಂಸಾರ, ಸಂಸಾರ ಸಸ್ತ ಆಗ್ತದ. ಮತ್ತು ಗಂಡನ ಮತ್ತೆ ಹೇಳಿ ಹೆಂಡತಿ ಕೇಳಿಕೆ, ಹೆಂಡತಿ ಗಂಡ ಕೇಳಿಕಂದ್ರೆ ಸಂಸಾರ ಚೆನ್ನಾಗಿರಲ್ಲ. ಅದಕ್ಕೆ ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಸಣೆ ಮಾರ ಭಕ್ತೆ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಸುಲಭ. ಹೀಗೆ ಜೀವನ ಒಳ್ಳೇದಾಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ನೂತನ ದಂಪತಿಗಳು ಭಾಳ ಬಂಗಾರವಾದಿ. ಯಾಕಂದ್ರೆ ಜೀವನದೊಳಗೆ ಭಕ್ತಿ ಪ್ರಧಾನ, ಭಕ್ತಿ ಬೇಕು ಜನಗಳಿಗೆ, ಭಕ್ತಿ ವಿಶ್ವಾಸ ಬೇಕು. ಅಂದಾಗ ಮಾತ್ರ ಏನು ಬಯಸ್ತೀವಿ ಎಲ್ಲ ಸಿದ್ಧಿ ಆಗ್ತದೆ. ಒಬ್ರು ಹೆಣ್ಮಗಳಿಗೆ ಮದುವೆಯಾಗಿ ಇಪ್ಪತ್ತು ವರ್ಷ ಆಗಿತ್ತು.
ಇಪ್ ಮಕ್ಕಳಾಗಿದ್ದಿಲ್ಲ ಆಕೆಗೆ, ಇಪ್ಪತ್ತು ವರ್ಷ ಆಗಿತ್ತು. ಇಲ್ಲ ಹನುಮಪ್ಪ ಗುಡಿ ಬಂದು ಕೇಳಿದ್ರು. ಹನುಮಪ್ಪ ಗುಡಿ ಬಂದು, ಯಪ್ಪ ಹನುಮಪ್ಪ, ನನಗೆ ಇಪ್ಪತ್ತು ವರ್ಷ ಆಯ್ತು ಮದುವೆಯಾಗಿ, ಮಕ್ಕಳಾಗಿಲ್ಲ, ನೀವು ಒಂದು ಗಂಟು ಕೊಟ್ಟಂದ್ರೆ ನೀವು ಕಣ್ಬಟ್ಟು ಕಾರು ಮೀಸಿ ಕೊಡ್ತೀನಿ ಅಂತ. ಏನು ದೊಡ್ಡದು ಕೊಡಿಸ್ತಿದ್ದಾಳೆ ಕಣ್ಬಟ್ಟು ಕಾರು ಮೀಸಿ. ಹನುಮಪ್ಪ ಪಾ ಬಾಕಿ ಅಂತ ತಿಳ್ಕೊಂಡು ಹೇಳಿ ಹನುಮಪ್ಪ ಆಗಿದ ಕಣ್ ತದಾಸ್ತು ಆಶೀರ್ವಾದ ಮಾಡಿದ. ಮುಂದೆ ಗರ್ಭಿಣಿ ಆದ ಹೆರಿಗೆ ಗಂಡು ಹಿಡಿದು ಅದು ಕೂಸು ಒಂದು ವರ್ಷದ್ದು, ಎರಡು ಮೂರು ನಾಲ್ಕು ಐದು ಆರು ಒಂಬತ್ತು ಹತ್ತು ವರ್ಷದ ಆಯ್ತು ಕೂಸು. ಈ ಕಾರು ವಯಸ್ಸು ಕಣ್ಬಟ್ಟು ಕೊಡಿಸಿಲ್ಲ. ಏನು ಬೇಕು ಹೆಣ್ಮಕ್ಳು ಹೇಳಿದ್ದಲ್ಲ ಹನುಮ ಹನುಮಪ್ಪಗ ಕಣ್ಬಟ್ಟು ಕೊಡಿಸಿಲ್ಲಕಿ. ಮತ್ತೊಂದು ಬಂದಕ್ಕೆ ಯಪ್ಪ ಅಂದ ಹನುಮಪ್ಪ, ಯಪ್ಪ ಅಂದ. ಈಕೆ ಮಾರಿ ನೋಡೋದು ತಿಳ್ಕೊಂಡು ಹನುಮಪ್ಪ ಇದ್ದ ಹೇಗೆ ಬಂದ್ಬಿಟ್ಟು ಕೈ ಹನುಮಪ್ಪನ ಸೊಟ್ಟ ಐತಿಲ್ಲ ನೆಟ್ಟಿಗೆ ನಿಮ್ಮ ನಮ್ಮಂಗ ಹೀಗೈತಿ ಸೊಟ್ಟ. ಈಕೆ ಮಾರಿ ನೋಡಿ ಇತ್ತ ಹೀಗೆ ಮಾಡಿಬಿಟ್ಟ ಹನುಮಪ್ಪ. ಊರಾಗ ಹಿರಿಯ ಚಿಂತೆ ಹತ್ತಲ್ಲ, ಹನುಮಪ್ಪ ಸೊಟ್ಟಾಗಿದೆ ಹನುಮಪ್ಪ ಸೊಟ್ಟಾಗಿದೆ ಅಂತ ಹೇಳಿ ಚಿಂತೆ ಅಂದಾಗ ಏನು ಮಾಡೋದು ಪಂಚ ಎಲ್ಲ ಕೊಟ್ಟು ಬಿಟ್ಟು ಮಾಡಿದ್ರೆ ಮಾಡಿಲ್ಲ ಮಾಡಿ ಹಾಗಾದ್ರೆ ನಮ್ಮ ಊರಾಗಿದ್ದು ಎಲ್ಲ ಮುತ್ತೈದೆ ಬಂದು ಹನುಮಪ್ಪಗೆ ಆರತಿ ಬೆಳಗ್ಗೆ ಬಿಟ್ರೆ ಸೊಟ್ಟದ ಮಾಡಿ ನಾಟಕ ಆಗತ್ತಂತ ದಂಡ ಹಾಕಿಬಿಟ್ರು. ಸರಿ ಎಲ್ಲರೂ ಬಂದ್ರು ಆರತಿ ಬೆಳಗಿದ್ರು ಎಲ್ಲಾರು ಮಾಡಿದ್ರು. ಎಲ್ಲ ಊರು ಮಂದಿ ಆದ್ರೂ ಕೂಡ ಸೊಟ್ಟದ ಮಾಡಿ ಸೊಟ್ಟಿಗೆ ನೆಟ್ಟಗೆ ಆಗಲೇ ಇಲ್ಲ. ಆಕೆ ಬೇಕು ಊರ್ದು ಇಬ್ಬರದಿದ್ದು ಕಣ್ಬಟ್ಟು ಕಾರ್ಮೇಶಿಗೆ ಎಲ್ಲ ಸುಮ್ಮ ಚಿಂತೆ ಮಾಡಿ ಕೂತು ಹಿರಿಯರು ಬರ್ರ ಬರ್ರ ಬಂದ ಹೆಣ್ಮಗಳು ಬಂದು ಏ ಹನುಮಪ್ಪ ಅಂದ. ಹನುಮಪ್ಪ ಅಂದ್ರೆ ಗುಡಿಯಾಗಿ ಹನುಮಪ್ಪ ಅಂದ್ಬಿಟ್ಟು ಯಾಕವ ಅಂದು, ಅಲ್ಲ ಹರಿಕೆ ಹನ್ನೆರಡು ವರ್ಷ ಅಂತಾರೆ, ಹರಿಕೆ ಹನ್ನೆರಡು ವರ್ಷ ನಿನಗೆ ಗೊತ್ತಾಗಿದ್ದ ಹನುಮಪ್ಪ ಬುದ್ಧಿ ಹೇಳಿದಾಕೆ ಬಂದು. ಈ ಜಗತ್ತಿನೊಳಗ ದೇವ್ರ ಬುದ್ಧಿ ಹೇಳುವ ಮಂದಿ ಭಾಳ ಹುಟ್ಟಾರ ಈಗ. ಅದಕ್ಕೆ ನಿನಗೆ ಬುದ್ಧಿ ಐತಿದೆ ಅಂದ್ರೆ ಹರಿಕೆ ಹನ್ನೆರಡು ವರ್ಷದ ಗೊತ್ತೈತಿಲ್ಲ ಅಂದ್ರೆ ಹೊಳ್ಳಿ ಬದುಕಿಂತ ಹೊಳ್ಳಿ ಬಿಡ್ತಾರೆ ಹನುಮಪ್ಪ. ಎಂಥ ಕಾಲ ಬತ್ತಪ್ಪ ದಿಕ್ಕು ತೀರಂಗಾಗೈತೆ ಅಂತ. ಅದಕ್ಕೆ ದೇವ್ರ ಬುದ್ಧಿ ಅಂತ ಜನರು ಭಾಳ ಹುಟ್ಟಾರ ಈಗ. ಇವತ್ತಿನ ಕಾಲದೊಳಗೆ ಎಲ್ಲ ಜನ ಭಕ್ತಿಯಿಂದ ಕೂಡಿದಾಗ ನಾವೆಲ್ಲ ಒಂದಾಗ್ತದೆ. ಭಕ್ತಿಯಿಂದ ಮಾಡಿದಾಗ ಗಂಡನ ಮನಸ್ಸು ಹೆಂಡತಿ ತಿಳ್ಕೊಂಡಾಗ ಮುಟ್ಟಿದ ಚಿನ್ನ ಆಗ್ತದೆ. ಮತ್ತೆ ಆಕಿ ಬೇರೆ ಇವ ಬೇರೆ ಅಂದ್ರೆ ಸಂಸಾರ ಸಂಸಾರ ಆಗೋದು ಸಬ್ ಜೀವನದೊಳಗೆ. ಅದಕ್ಕೆ ಅಂತ ದೃಷ್ಟಿಯಿಂದ ಜೀವನದ ಭಾಳ ಬಂಗಾರ ಬಾಗಲಿ ಸಮಯ ಭಾಳ ಇದೆ. ಯಾಕಂದ್ರೆ ಅವ್ರು ಭಾಳ ದಾರಿ ಕಾಯ್ಕೊಂಡು ಇವು ಎಂದು ಬಿಡ್ತಾರೋ ಯಾವ ಕೈ ಹೆಂಡತಿ ಕೈ ಹಿಡ್ಕೊಂಡು ಹಾಗೆ ಅಂತ ತಿಳ್ಕೊಂಡು ಭಾಳ ದಾರಿ ಕಾಯ್ತಾರೆ ಅವರು. ಅದಕ್ಕೆ ಮಾನ್ಯ ಕಡೆ ಮನೆಗೆ ಹೋಗಿದ್ವಿ ನಾವೆಲ್ಲ. ಅವ ಲಾವಣ್ಯ ಮಂದಿ ಪಂದಿ ಕೈಯಾಗ ಬರ್ಸಿಡ್ಕೊಂಡು ಕೊಡ್ತಾರೆ ಅವ್ರು. ಮದುಮಗ ಹುಡ್ಕೊಂಡು ಕೂತಿದ್ದವ. ಮುಂಜಾನೆ ಒಂಬತ್ತಕ್ಕೆ ಮದುಮಕ್ಳು ಮಾಡ್ಯಾರ ಅವನು. ಮಧ್ಯಾಹ್ನ ಮೂರು ಗಂಟೆ ಐತಿ. ಒಂಬತ್ತಕ್ಕೆ ಮದುಮಕ್ಳು ಮಾಡ್ಯಾರ, ಮಧ್ಯಾಹ್ನ ಒಂದಕ್ಕೂ ಎರಡಕ್ಕೂ ಮೂರಕ್ಕೆ ನಾಲ್ಕಕ್ಕೆ ಐದಕ್ಕೆ ಏನು ತ್ರಾಸ ಆಗಿರ್ಬೇಕು ಅವೆಲ್ಲ. ಎದ್ದವ ಅಜ್ಜನ ಮುಗಿಸ್ಬಿಟ್ಟ ಅಂತಂದ. ಅವಾಗ ಭಯಂಕರ ತ್ರಾಸ ಆಗ್ಬಿಟ್ಟ, ಒಂದು ಭಾರಿ ತ್ರಾಸ ಆಗೈತೆ. ಅದಕ್ಕೆ ಟೈಮ್ ಭಾಳ ಅವ್ರಿಗೆ ಏನೇನು ತ್ರಾಸ ಐತೆ ಮದುಮಕ್ಳು ಅದಕ್ಕೆ ಗೊತ್ತೀಗ ಅದೇ. ಅದಕ್ಕೆ ಅಂತ ದೃಷ್ಟಿಯಿಂದ ಆ ಸಂತೋಷ ಸಮಾರಂಭ ನೀವೆಲ್ಲ ಮಾಡ್ತಿದ್ದೀರಿ. ಈಗ ಮಾತಾಡ್ಕೊಂಡು ಟೈಮ್ ಮಾಡ್ತದೆ, ಅವ್ರಿಗೆ ಭಾಳ ಸಮಯ ಆಗ್ತದೆ, ಮುಂದೆ ಕಾರ್ಯಕ್ಕೆ ತೊಂದರೆ ಆಗ್ತದೆ. ಅದಕ್ಕೆ ನಮ್ಮ ದೇವ್ರು ಭಾಳ ಚೆನ್ನಾಗಿ ಮಾತಾಡಿದ್ರೆ. ಅದಕ್ಕಂತ ದೃಷ್ಟಿಯಿಂದ ಒಳ್ಳೇದಾಗಲಿ. ಈ ಜಾತ್ರೆಯಿಂದ ಜಾತ್ರೆಯಿಂದ ಹುಟ್ಟಿದ ಗುರ್ತಂದ್ರೆ ಈ ಜಾತ್ರೆ ಜಾತ್ರೆ ಮಾಡ್ತಕ್ಕಂಥದ್ದು ಏನಂದ್ರೆ ಎದಕ್ಕೆ ಹುಟ್ಟಿವಿ, ಏನು ಮಾಡ್ಕೆ, ಎಲ್ಲಿಗೆ ಹೋಗು, ಇದು ಮಾಡ್ಲಿಕ್ಕೆ ಜಾತ್ರೆ ಮಾಡ್ತಕ್ಕಂಥದ್ದು. ಅದಕ್ಕೆ ನಾವು ಜೀವನದೊಳಗೆ ಏನು ಒಳ್ಳೆ ಕೆಲಸ ಮಾಡಿದ್ವಿ. ನನಗೆ ಈಗ ಸ್ವರ್ಗ ನರಕ ಅಂತ ಐತಿ, ಯಾರು ಹೋಗಿ ನೋಡ್ಯಾರ ಯಾರು ನೋಡಿಲ್ಲ ಅಂತಲ್ಲ.
ಅದಕ್ಕೆ ನಾ ಸತ್ತ ಮ್ಯಾಗ ಆ ಮನುಷ್ಯ ಚಲೋ ಇದ್ನಂತ ಹೊತ್ಕೊಂಡು ಹೋಗೋ ಮುಂದೆ ಏನಪ್ಪ ಎಂಥ ಚಲೋ ವ್ಯಕ್ತಿ ಇದ್ನಪ್ಪ, ನಮ್ಮೂರ್ ಕಸ ತಗೊಂತ ದೀಪ ಹೇಗೆ ಹೋಗ್ಲಿಕ್ಕೆ ಹೋಗಿದ್ರ ಅವನ ಕೈಲಾಸವಾದ ಅಂತ. ಇನ್ನು ಕೆಲವು ಮಂದಿ ಇರ್ತಾರೆ, ತಾವು ಮಾಡಿ ಕೆಲವು ಮಾಡೋದು ಸರಿಕಿಲ್ಲ ಅಂತವ್ರು ಸತ್ರ ಇದ್ರ ಬಾಯ ಮಣ್ಣು ಹಾಕಿ ಸೂಟ್ ಇರ್ಲಿ ತಣ್ಣಗ ದೂರ ಅಂತಾರೆ. ಅದಕ್ಕೆ ಹಾಗೆಲ್ಲ ನಾವು ಮಾಡೋದು ಬೇಡ. ಅಪ್ಪ ಬಸವಣ್ಣ ಹೇಳಿದಂಗ ಮತ್ತೆ ಲೋಕ ಎಂಬುದು ಕರ್ತ ಅರ್ನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲಬರಯ್ಯ, ಇಲ್ಲಿ ಅಲ್ಲಿಯೂ ಸಲ್ಲರಯ್ಯ. ಇಲ್ಲಿ ಹೌದಾಗ್ಬೇಕು. ಈ ಜನಕ್ಕೆ ಬೇಕಾಗಿದ್ರೆ ದೇವ್ರು ಬೇಕಂತ ವ್ಯಕ್ತಿ ಅವ, ಇಲ್ಲಿ ಬೇಡಾಗಿದ್ದ ದೇವ್ರು ಬೇಡಂತ ವ್ಯಕ್ತಿ. ಅದಕ್ಕಂತ ದೃಷ್ಟಿಯಿಂದ ಯಾಪತ್ತಿನೊಳಗೆ ಪ್ರತಿ ವರ್ಷ ಕೂಡ ಬಹಳ ಸಂತೋಷದಿಂದ ಒಕ್ಕಟ್ಟಾಗಿ ಒಂದಾಗಿ, ಯಾಕಂದ್ರೆ ಜಾತಿ ಮಾಡಬಾರ್ದು. ಜಾತ್ರೆ ಅದು ಜಾತಿ ಐತೆ, ದೇವ್ರ ಜಾತಿ ಐತೆ. ದೇವ್ರ ಯಾವ ಜಾತಿ ಅವ? ಜಾತ್ರೆ ಯಾವ ಜಾತಿದು? ಜಾತ್ರೆ ಜಾತಿ ಇಲ್ಲ, ದೇವ್ರ ಜಾತಿ. ಜಾತಿ ನಾವು ಮಾಡ್ತೀವಿ. ಆ ಇಪ್ಪತ್ತೈದು ಜಾತಿ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಆದಷ್ಟು ಜಾತಿ ಮಹತ್ವ ಕೊಡಲಾರ್ದಂಗ ನಾವೆಲ್ಲ ಒಗ್ಗಟ್ಟಿಗೆ ಒಂದು ಊರಲ್ಲಿ ಎಲ್ಲ ಸಮಾಜ ಬಂದು ಒಗ್ಗಟ್ಟಿಗೆ ಒಂದೇ ಕೆಲಸ ಮಾಡಿದ್ರೆ ಊರು ಒಳ್ಳೇದಾಗ್ತದೆ, ಮಳೆ ಬೆಳೆ ಚೆನ್ನಾಗಾಗ್ತದೆ, ಜ ಭಾವೈಕ್ಯತೆ ಬರ್ತದೆ. ನಾವು ಬರೀ ಜಾತಿಯನ್ನು ಮಾಡ್ಕೊಂಡು ಹೊರಟು ಅದಕ್ಕೆ ಹನ್ನೆರಡನೇ ಶತಮಾನ ಬಸವಣ್ಣ ಕ್ರಾಂತಿ ಮಾಡಿದ. ಈ ಜಾತಿ ವಿರುದ್ಧ ಈ ಜಾತಿ ಅಂದ್ರೆ ವಿಷ. ಜಾತಿ ಜಾತಿ ಮತ್ತು ಪೂಜು ಬರೀ ಜ್ಞಾನ ಪೂಜಲು. ಜಾತಿ ಮಾಡಕ್ ಹೋಗ್ಬಿಟ್ರೆ ಯಾರು ಊರಾಗಿದ್ದ ಸಮಾಜ ಒಂದ, ನಾವೆಲ್ಲ ಒಂದ. ಆ ದೃಷ್ಟಿಯಿಂದ ಹೋದಾಗ ಮಾತ್ರ ಊರು ಚೆನ್ನಾಗಿರ್ತದೆ, ಆರೋಗ್ಯ ಬರ್ತದೆ. ಅದಕ್ಕಂತ ದೃಷ್ಟಿಯಿಂದ ಯಾಪಲ್ ದಿನ ಭಾಳ ವರ್ಷದಿಂದ ಬಂದು ಕೆಲಸ ಮಾಡ್ಕೊತ ಬರ್ರಿ, ಜಾತ್ರೆ ಮಾಡ್ಕೊತ ಬರ್ರಿ. ನಾ ಭಾಳ ವರ್ಷದಿಂದ ಬರ್ತಾ ಇದ್ದೀವಿ. ಅದಕ್ಕಂತ ದೃಷ್ಟಿಯಿಂದ ಒಗ್ಗಟ್ಟು ಒಂದು ಕೆಲಸ ಮಾಡಪ್ಪ, ದೇವ್ರ ಮೆಚ್ಚುವಂತ ಕೆಲಸವನ್ನು ಮಾಡ್ರಿ, ಹನುಮಪ್ಪ ಮೆಚ್ಚೋ ಕೆಲಸ, ಆ ಸುಖ ಮೆಚ್ಚೋ ಕೆಲಸ ಇವೆಲ್ಲ ಮಾಡ್ಕೊಟ್ಟಾಗ ಊರು ಒಳ್ಳೆ ಆಗ್ತದೆ. ನಮ್ಮ ಪರಿಸ್ಥಿತಿ ಹೆಂಗೆ, ನಾವು ಹೆಂಗದೀವಿ, ನಮ್ಮ ಮುಂದಿನ ಪೀಳಿಗೆ ಹಂಗಾಗ್ತದೆ. ನಾವು ಚಲೋ ಇದ್ವಿ ಚಲೋ ಆಗುತ್ತೆ. ಕೆಟ್ಟ ವಿಚಾರ ಪಾರ್ಟಿ ಪಕ್ಷ ಮಾಡ್ಕೊಂತ ಹೊರ್ತೀವಿ, ಊರು ಹಂಗಾಗುತ್ತೆ. ಅದಕ್ಕಂತ ದೃಷ್ಟಿಯಿಂದ ಊರಾಗೆಲ್ಲ ಪಾರ್ಟಿ ಪಟ್ಟು ಜಾತ್ಯತೀತವಾಗಿ ವರ್ಣಾತೀತವಾಗಿ ಪಕ್ಷಾತೀತವಾಗಿ ಕೆಲಸ ಮಾಡ್ಕೊಂತ ಹೋಗಿ. ಬಸವಣ್ಣನ ಆಶೀರ್ವಾದ, ಹನುಮಪ್ಪನ ಆಶೀರ್ವಾದ, ಸು ಆಶೀರ್ವಾದ ಎಲ್ಲರಿಗಾಗಲಿ. ಇದೇ ಪ್ರಕಾರವಾಗಿ ಇವತ್ತು ನಮ್ಮ ಜೀವನದೊಳಗೆ ಸುಖ ಶಾಂತಿ ನೆಮ್ಮದಿ ಮಾಡಲಿ. ಯಾಕಂದ್ರೆ ಒಂದು ಮಕ್ಕಳು ಒಂದು ಕಾಲ ಇತ್ತಪ್ಪ, ಆ ಕಾಲ ಎಷ್ಟು ಮಕ್ಕಳು ನನಗೆ ಹದಿಮೂರು ಇದ್ದ, ನನಗೆ ಹದಿನೈದು ಇದ್ದ. ಈ ಕಾಲದಾಗ ಅಷ್ಟು ಮಕ್ಕಳು ಹಡಿದ್ರೆ ಹೆಂಗಪ್ಪ ಮುಂದೆ ಏನಂತ. ಮುಂದೆ ಮಕ್ಕಳನ್ನ ಹಡಿದ ಮೇಲೆ ಅವ್ರು ದಾರಿ ಹತ್ತಬೇಕು. ಇಲ್ಲ ಹೋದ್ರೆ ತಂದೆ ತಾಯಿ ಅವ್ರು ವೈರಿ ಆಗ್ತಾರೆ. ಅವ್ರು ವಿದ್ಯೆ ಕಲಿಸಿದ ತಂದೆ, ಬುದ್ಧಿ ಹೇಳಿದ ಗುರು, ತಾಯಿ ಶುದ್ಧ ವೈರಿ ಕಾರಣ ಸರ್ವಜ್ಞ ಹೇಳುವಾಗ ಅಂತ ದೃಷ್ಟಿಯಿಂದ ಒಂದೆರಡು ಮಕ್ಕಳು ಹೇಳ್ದು ಮೊದ್ಲು ಆಸೆ ಮಾಡಬೇಡ್ರಿ. ಇತ್ತಿದ್ದ ಚಟಗಳು ಬಾರಿ ಒಂದು ಹುಡುಗರಿಗೆ ಚಟ ಭಾಳ ಹೆಚ್ಚಾಗ್ಯಾವು. ಅದಕ್ಕೆ ಕುಡಿಯಾಕ ತಿನ್ನಕ್ಕೆ ಮೊದ್ಲ ಕಲ್ತಾರೆ. ನೀವು ಆಸ್ತಿ ಮೊದ್ಲ ಮಾಡಿಟ್ರಿ, ಕುಡಿಯಾಕ ತಿನ್ನಕ್ಕೆ ಕಲ್ತಿರಲ್ಲ ಅವ್ರು. ಅದಕ್ಕೆ ನೀವೆಲ್ಲ ಆಸ್ತಿ ಮಾಡಿಬಿಡ್ರಿ, ಮಕ್ಕಳು ಮಾಡಿ ವಿದ್ಯಾವಂತರ ಮಾಡಿ ಅವನ ಒಂದು ಆಸ್ತಿ ಮಾಡಿ ಭಾಳ ಒಳ್ಳೇದಾಗ್ತದೆ ಅಂತ ಸದ್ಬುದ್ಧಿಯನ್ನು ನಮ್ಮ ಜನಗಳಿಗೆ ಕೊಡ್ರಿ. ಅದೇ ಪ್ರಕಾರವಾಗಿ ನೀವು ಆಸ್ತಿ ಮೊದ್ಲ ಹೀಗೆ ಕೆಲಸ ಮಾಡ್ತಾರೆ, ಮಕ್ಕಳು ಬಹಳ ವಿದ್ಯಾವಂತರು ಮಾಡಿ ದೊಡ್ಡ ಹೈಲಿ ಕ್ವಾಲಿಫೈ ಮಾಡಿಬಿಟ್ರೆ ಒಂದು ದೊಡ್ಡ ಆಸ್ತಿ ಗಳಿಸ್ತೀವಿ. ಅದಕ್ಕೆ ಈ ನೂತನ ದಂಪತಿಗಳು ಭಾಳ ಬಂಗಾರವಾದಿ, ನೀವು ಹಂಗ ಮಾಡಿಪ್ಪ, ಮಕ್ಕಳನ್ನ ಹಡ್ದು ಅವ್ರು ವಿದ್ಯಾವಂತರ ಮಾಡಿ ನಾಡಿಗೆ ಸಮಾಜ ದೇಶಕ್ಕೆ ಬೇಕಾದ ವ್ಯಕ್ತಿ ಅಂತ ಮಕ್ಕಳು ಹಡ್ದು ನೀವೆಲ್ಲ ಒಳ್ಳೆ ಕೆಲಸ ಮಾಡ್ರಿ ಅಂತ ಸದ್ಬುದ್ಧಿ ಸ್ವಾಮಿ ಎಲ್ಲ ಕೊಟ್ಟು ಕಾಪಾಡಿದ. ಮತ್ತೊಮ್ಮೆ ಶುಭದ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.